ಶಾಂತಿ ಕ್ರಾಂತಿ ಶೂಟಿಂಗ್ ನಡಿಬೇಕಾದ್ರೆ ಅವತ್ತು ನಾನು ನೋಡಿದ್ದು ರವಿಚಂದ್ರನ್ನ. ನನಗೆ ಫಸ್ಟು ಮೊದಲ ಗುರು ಸಿನಿಮಾದಲ್ಲಿ, ಸಿನಿಮಾ ಇಂಡಸ್ಟ್ರಿಗೆ ನಾನು ಬಂದಾಗ ನನಗೆ ಮೊದಲ ಗುರು, ನನ್ನ ದೇವರು ಅಂತ ಹೇಳಿದ್ರೆ ಅದು ಕ್ರೇಜಿಸ್ಟಾರ್ Ravichandran. ಆವತ್ತು ಬರೀ ಪ್ರಕಾಶ್ ಆಗಿದ್ದೆ. ಯಾವತ್ತು ನಾನು ಹೈಸ್ಕೂಲಲ್ಲಿ ಇರ್ಬೇಕಾದ್ರೆ ಬರೀ ಪ್ರಕಾಶ್.
ಶಾಂತಿ ಕ್ರಾಂತಿ ಮಾಡೋ ಟೈಮಲ್ಲಿ.
ಆಮೇಲೆ ಆರ್ಟಿಸ್ಟ್ ಆಗಿ ಮೂರನೇ ಸಿನಿಮಾ ಅವ್ರ ಜೊತೆ ಕೆಲಸ ಮಾಡಿದೆ, ಪ್ರಿತ್ಸು ತಪ್ಪೇನಿಲ್ಲ ಅಂದ್ಬಿಟ್ಟು. ನಾಲ್ಕನೇ ಸಿನಿಮಾ ಓನಣ್ಣನಲ್ಲೇ ಅಂದ್ಬಿಟ್ಟು ಇಮಿಡಿಯೇಟಾಗಿ ಕೆಲಸ ಮಾಡಿದೆ. ಅದೇ ರವಿ ಸಾರು ಅದೇ ಪ್ರಕಾಶ್ಗೆ ಬುಲೆಟ್ ಪ್ರಕಾಶ್ ಅಂತ ಹೆಸರು ಕೊಟ್ಟು ಇವತ್ತು ಇಲ್ಲವರೆಗೂ ಬಂದು ಕುಂತಿದ್ದೀನಿ ನಾನು. ರವಿ ಸರ್, ನೀನು ಬುಲೆಟ್ ಬರೀ ಪ್ರಕಾಶ್ ಅಂದ್ರೆ ಚೆನ್ನಾಗಿರಲ್ಲೋ ದಡಿಯ ಅನ್ನೋರು, ಬರೀ ದಡಿಯ ದಡಿಯ ಅನ್ನೋರು. ನಾನು ಈಗಲೂ ನನ್ನ ಸಾಮಾನ್ಯವಾಗಿ ದಡಿಯ ಅಂದ್ಬಿಟ್ಟು, ಲೋ ದಡಿಯಾ, ನಿನಗೆ ಬರೀ ಪ್ರಕಾಶ್ ಚೆನ್ನಾಗಿರಲ್ಲ ಕಣೋ, ಮುಂದೆ ಆದರೂ ಸೇರಿಸ್ಕೋ ಹಿಂದೆ ಆದರೂ ಸೇರಿಸ್ಕೋ, ಪ್ರಕಾಶ್ ಬುಲೆಟ್ ಅನ್ಕೋ ಇಲ್ಲ ಬುಲೆಟ್ ಪ್ರಕಾಶ್ ಅನ್ಕೋ ಸರ್, ನೀವೇನಾದರೂ ಅನ್ನಿ ಸರ್, ಬುಲೆಟ್ ಪ್ರಕಾಶ್ ಅಂತ ಹೇಳ್ತೀನಿ ಕಣೋ, ಸೌಂಡಿಂಗ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಟೈಟ್ಲ್ ಕಾರ್ಡಲ್ಲಿ ಹಾಕ್ತಿದ್ದು ಹಾಕ್ಸಿದ್ದು ಅವರೇ, ಮತ್ತೆ ನನಗೆ ಬುಲೆಟ್ ಪ್ರಕಾಶ್ ಅಂತ ಕರೆದಿದ್ದವ್ರೆ.
ಹಾ ಹಾ
ಬುಲೆಟಲ್ಲಿ ಬರ್ತಿದೆ ಬರೀ ಪ್ರಕಾಶ್ ಚೆನ್ನಾಗಿರಲ್ಲ ಕಣೋ, ಬುಲೆಟ್ ಪ್ರಕಾಶ್ ಅಂತ ಇಟ್ಕೊಂತ ಅವರೇ ಕೊಟ್ಟಿದ್ದ ಟೈಟ್ಲು. ಇವತ್ತು ಬುಲೆಟ್ ಪ್ರಕಾಶ್ ಮುನ್ನೂರ ಇಪ್ಪತ್ತೈದು ಸಿನಿಮಾ ಮಾಡಿ ಇಲ್ಲವರೆಗೂ ಬಂದು ನಿಂತಿದ್ದೀನಿ. ಬುಲೆಟ್ ಅದು ಅನ್ಫಾರ್ಚುನೇಟ್ ಏನೋ ಒಂದು ಯಾವುದೋ ಒಂದು ಇದ್ರ ಮೇಲೆ ಹೊಂಟೋಯ್ತು. ಫಾದರ್ ಇದ್ದಾಗೆ ಅದು ಮಾರ್ಬಿಟ್ಟು.
ಹೌದಾ?
ತುಂಬ ಫಿನಾನ್ಷಿಯಲಿ ತುಂಬ ಕೆಟ್ಟ ಟೈಮ್ಗಳು ಅದೆಲ್ಲ. ಬುಲೆಟು, ಕಾರು, ಮನೆ, ನಮ್ಮ ಸೈಟು, ದುಡ್ಡು, ಒಡವೆ, ಎಲೆಕ್ಷನಲ್ಲಿ ಸೋಲು, ನಮ್ಮ ತಂದೆ ಎಕ್ಸ್ಪೈರು, ಎಲ್ಲ ಇದಿಷ್ಟೂ ನನಗೆಲ್ಲ ಒಂದು eight months eight to nine months ಈ ಡ್ಯೂರೇಷನಲ್ಲಿ ಇಷ್ಟೂ ನಡೆದಿದ್ದು.
ಒಳಗೆ ನಡೆಯುತ್ತೀವಲ್ಲ
ನನ್ನ ಮಕ್ಕಳು ಮಲಗಿದಾಗ ಮನೆ ಬಿದ್ದೋಯ್ತು. ಸೊ ಆ ಮನೇಲಿ ಆ ಮನೆಯಿಂದ ಹೊರಗಡೆ ಬಾಡಿಗೆ ಮನೆಗೆ ಹೋಗಿ ಮುನ್ನೂರು ರೂಪಾಯಿ ಬಾಡಿಗೆ ಮನೇಲಿ ಹೋಗಿ ಮುನ್ನೂರು ರೂಪಾಯಿ ಜೀವನ ಮಾಡಿ ಮತ್ತೆ ಬುಲೆಟ್ ಪ್ರಕಾಶ್ ರೀಸೈಕಲ್ ಅಲ್ಲಿಂದ ಮತ್ತೆ ಬಂದಿದ್ದು. ಆಗಾಗಲೇ ಬುಲೆಟ್ ಪ್ರಕಾಶ್ ಎಪ್ಪತ್ತೈದು ಎಂಬತ್ತು ಸಿನಿಮಾ ಮಾಡಿದ್ದೆ. ಜನ ರೆಕಗ್ನೈಸೇಷನ್ ಮಾಡೋರು, ಮಾತಾಡೋರು ಎಲ್ಲ ಇದ್ದು. ಆ ಟೈಮಲ್ಲಿ ಕೇರ್ ಆಫ್ ಫುಟ್ಪಾತ್, ಇಡ್ಲಿ ಇಡ್ಲಿಗಿರಲಿಲ್ಲ ಅವತ್ತು.
ಕೆಟ್ಟಗಳಿಗೆ.
ತುಂಬ ಹೊಟ್ಟೆ ಹಸಿವಿತ್ತು. ಹೆಚ್ಚು ಕಡಿಮೆ ಒಂದು ಹತ್ತು ಹದಿನೈದು ಹದಿನೈದು ಇಡ್ಲಿ ಹದಿನೈದು ಇಡ್ಲಿ ತಿಂತಿದ್ದೆ, ಎರಡು ಬಿರಿಯಾನಿ ತಿಂತಿದ್ದೆ, ಐದು ಮನುಷ್ಯ ಆಗೋಷ್ಟು ಊಟ ತಿಂತಿದ್ದೆ. ಇವತ್ತು ಒಂದು ಒಬ್ಬ ಮನುಷ್ಯ ಆಗೋಷ್ಟು ಊಟ ತಿನ್ನೋದಕ್ಕಿಲ್ಲ, ಅಷ್ಟು ಕಿತ್ಕೊಂಡು ದೇವರೆಲ್ಲ ಕೊಟ್ಟಿದ್ದಾನೆ, ಇವತ್ತು ಕಿತ್ಕೊಂಡಿದ್ದೇನೆ. ಇವತ್ತು ತಿನ್ನೋಕ್ಕಾಗಲ್ಲ ನಾನು, ತಿನ್ನಂಗೂ ಇಲ್ಲ. ಈಗ ನನಗೆ ಇಡ್ಸದೇ ಇರೋ ಪದ ಅಂದರೆ ಅದು ಡಯಟ್.